ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಮೊದಲ ದಿನವೇ ಸ್ಪರ್ಧಿಗಳ ಮಧ್ಯೆ ಭಾರಿ ಪೈಪೋಟಿಯಾಗಿವೆ. ಕೋಲ್ಡ್ ವಾರ್ ಶುರುವಾಗಿದೆ. ಆದರೆ ಹೆಚ್ಚಾಗಿ ಹೈಲೈಟ್ ಆಗಿದ್ದು ಮಾತ್ರ ಲಾಯರ್ ಜಗದೀಶ್. ಹೌದು, ಮುಖ್ಯವಾಗಿ ಲಾಯರ್ ಜಗದೀಶ್ ಅವರು ರೂಲ್ಸ್ ಫಾಲೋ ಮಾಡುತ್ತಲೇ ಇಲ್ಲ ಅಂತ ಸ್ವರ್ಗದ ನಿವಾಸಿಗಳು ಹೇಳುತ್ತಲೇ ಇದ್ದರು. ಅದರಂತೆ ಹಲವು ಬಾರಿ ರೂಲ್ಸ್ ಬ್ರೇಕ್ ಮಾಡಿದ್ದರು ಕೂಡ. ಇನ್ನು ಚೈತ್ರ ಅವರು ಸ್ವರ್ಗದ ಮನೆಗೆ ಟಾಸ್ಕ್ ವಿಚಾರವಾಗಿ ಕ್ಲೀನ್ ಮಾಡಲು ಬಂದಾಗ ಮೊದಲಿಗೆ ಟಾಯ್ಲೆಟ್ ಕ್ಲೀನ್ ಮಾಡಿದ್ದರು. ತನ್ನದೇ ಆದ ಸ್ಟ್ರಾಟರ್ಜಿ ಮೂಲಕವೇ ಚೈತ್ರ ಸಖತ್ತಾಗಿ ಮನೆಯಲ್ಲೇ ಐಡ್ರಾಮಾ ಮಾಡ್ತಾರೆ, ಹಾಗೆ ಟೈಮ್ ವೇಸ್ಟ್ ಮಾಡುತ್ತಾರೆ. ಒಂದು ಕಡೆ ಚೈತ್ರ ಕತೆ ಹೀಗಾದರೆ ಜಗದೀಶ್ ಅವರದ್ದೇ ಇನ್ನೊಂದು ಥರ. ಸರಿಯಾಗಿ ಕ್ಲೀನ್ ಮಾಡಲ್ಲ, ಎಂತ ಹೆಂಗಸು ಅಂತ ಮತ್ತೆ ಜಗದೀಶ್ ಅವರು ಟಾಯ್ಲೆಟ್ ಕ್ಲೀನ್ ಮಾಡಿದ್ದಾರೆ. ಮನೆ ಕೆಲಸವನ್ನ ನರಕ ನಿವಾಸಿಗಳೇ ಮಾಡಬೇಕಿತ್ತು. ಆದರೆ ಲಾಯರ್ ಜಗದೀಶ್ ತಾವೇ ತಮ್ಮ ಪಾತ್ರೆ ತೊಳೆದುಕೊಂಡರು. ಇನ್ನು ಮಜವಾದ ಸನ್ನಿವೇಶ ಅಂದರೆ ಲಾಯರ್ ಜಗದೀಶ್ ಅವರು ಚೈತ್ರ ಕ್ಲೀನ್ ಮಾಡಿ ಆದ ನಂತರ ನೆಟ್ಟಗೆ ಕ್ಲೀನ್ ಮಾಡೋಕ್ಕೂ ಬರಲ್ಲ ಅವಳಿಗೆ, ನಾನೇ ಕ್ಲೀನ್ ಮಾಡಿ ತೋರಿಸ್ತೀನಿ ನೋಡು ಅಂತ ಕ್ಲೀನ್ ಮಾಡಿದ್ದಾರೆ. ನಾವು ಕೆಲಸ ಮಾಡುವ ಹಾಗಿಲ್ಲ, ಹೀಗಾಗಿ ನಮ್ಮ ಕಡೆಯಿಂದಲೂ ರೂಲ್ ಬ್ರೇಕ್ ಆಗಿದೆ ಅಂತ ಜಗದೀಶ್ ಅವರಿಗೆ ಯಮುನಾ ಸರಿಯಾಗಿ ಮಾತು ಕೊಟ್ಟರು. ಆದರೆ ಜಗದೀಶ್ ಮಾತ್ರ ಉಳಿದ ಸ್ಪರ್ಧಿಗಳ ಮುಂದೆ ಚೈತ್ರ ಅವರನ್ನ ನಾನು ಹತ್ತಿರದಿಂದ ನೋಡಿದ್ದೇನೆ, ಆಕೆಗೆ ಫ್ಯಾನ್ಸ್ ಫಾಲೋವರ್ಸ್ ಇದ್ದಾರೆ ಎಂದು ಕಾರಣ ಕೊಟ್ಟರು. ಮಾತ್ರವಲ್ಲ, ಸ್ಪರ್ಧಿಗಳು ತಮ್ಮ ಮೇಲೆ ಎಗರುತ್ತಿದ್ದಂತೆ ಜಗದೀಶ್ ಅವರು ನಿಮಗೆ ಕರೆಕ್ಟಾಗಿ ಕ್ಲೀನ್ ಮಾಡಿಸೋಕೂ ಬರಲ್ಲ, ನಾನು ರಾಂಗ್ ಇದ್ದರೆ ಬಿಗ್ ಬಾಸ್ ಹೇಳ್ತಾರೆ, ಮುಂದಿನದನ್ನ ನಾನು ಫೇಸ್ ಮಾಡ್ತೀನಿ, ನಾನು ಗೇಮ್ ಆಡಿದರೆ ಚೆಕ್ಮೇಟ್ ಹಾಕೋದು, ನೀವೆಲ್ಲ ಒಂದಾಗಿ ನಾನು ಚೆಕ್ಮೇಟ್ ಹಾಕ್ತೀನಿ, ನಿಮಗೆ ಸಾಧ್ಯವಾದರೆ ಆಡಿ, ಈಗ ಗೇಮ್ ಶುರುವಾಗಿದೆ ಎಂದು ಕೂಗಾಡಿದ್ದಾರೆ. ಜಗದೀಶ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.